ಫೆಬ್ರವರಿ ಮಾರ್ಚ್ ತಿಂಗಳ ಗೃಹಲಕ್ಷ್ಮಿ ಕಂತು ವಿಳಂಬ, ಕಲಾಪದಲ್ಲಿ ಸಚಿವ ಹೆಬ್ಬಾಳ್ಕರ್ ತಪ್ಪು ಉತ್ತರ, ಸದನಕ್ಕೆ ಅಗೌರವ, ಅಶೋಕ್ ಕಿಡಿ. ಎಚ್ಎಂ ರೇವಣ್ಣ ಪುತ್ರನಿಂದ hit and run case, Gudemaranahalli toll ಬಳಿ ಯುವಕ ಸಾವು, ಕುದೂರು ಠಾಣೆಯಲ್ಲಿ ಪ್ರಕರಣ. ಬೆಳಗಾವಿಲಿ ಸರಣಿ ಡಿನ್ನರ್ ಮೀಟಿಂಗ್, ಯಾವುದೇ ಔತಣಕೂಟ ನೀಡಿಲ್ಲವೆಂದ ಡಿಕೆಶಿ, ದೆಹಲಿಗೆ ಯಾರೂ ಕರೆದಿಲ್ಲ ಅಂತ ಸಿದ್ದು ಗುಟುರು. ಸೋಮಶೇಖರ್ಗೆ ಐಎಎಸ್ ಅಧಿಕಾರಿ ಕಾಟ, ಅಸೆಂಬ್ಲಿಯಲ್ಲಿ ಅಧಿಕಾರಿಯ ವಿರುದ್ಧ ದೂರು, ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಸಹಾಯ ಕೇಳಿದ ಎಸ್ಪಿಎಸ್. ಮನೆಯಲ್ಲಿ ಸಿಲಿಂಡರ್ ಬ್ಲಾಸ್ಟ್, 7 ಮಂದಿ ಗಂಭೀರ, ಹೊಸ ಗ್ಯಾಸ್ ಅಳವಡಿಕೆ ವೇಳೆ ಅವಘಡ, ಕೊಪ್ಪಳದ ಹೆಬ್ಬಾಳ ಗ್ರಾಮದಲ್ಲಿ ದುರ್ಘಟನೆ.